Vijayanand Kashappanavar ಅವರು ನಮ್ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀರಾ?
ಹೌದು, ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವರು ನಮ್ಮ ದೇಶದ ವಸ್ ಆಸ್ತಿ, ನಮ್ಮ ದೇಶದ ಆಸ್ತಿ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಪುಣ್ಯಾತ್ಮ.
ಓಕೆ, ಹೇಳಿ ಸರ್, ನೀವು ಮಾಡ್ಕೊಳ್ಳಿರೋದು.
ಸ್ವಂತ ಮಕ್ಕಳನ್ನ ತ್ಯಾಗ ಮಾಡಿ ದೇಶಕ್ಕಾಗಿ ಒತ್ತಿ ಇಟ್ಟು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಅವರು ತಮ್ಮ ದೇಹ ತಾವು ಕೂಡ ತ್ಯಾಗ ಮಾಡಿದಂಥವ್ರು, ಜೀವ ಕೊಟ್ಟಂಥವ್ರು ದೇಶಕ್ಕಾಗಿ. ಮತ್ತೆ ತಪ್ಪೇನಿದೆ
ಸರ್, ಕಾಂಗ್ರೆಸ್ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಬಿನ್ ಲಾಡನ್ ಆಚರಣೆಯನ್ನು ಕೂಡ ಮಾಡ್ತಾರೆ ಅನ್ನುವಂಥದ್ದು.
ರೀ? ಬಿನ್ ಲಾಡನ್ ಯಾವ ದೇಶದ ಅಂತ ಅವ್ರಿಗೆ ಮೊದಲೇ ಕೇಳ್ಬೇಕು ನೀವು. ಯಾಕೆ ನನಗೆ ಕೇಳ್ತೀರಿ? ನಮ್ಮ ದೇಶದವರ ಬಿನ್ ಲಾಡನ್? ಬಿನ್ ಲಾಡನ್ ಯಾವ ದೇಶ? ಆ ದೇಶಕ್ಕೆ ಹೋಗಿ ಕೇಳಂತ ಹೇಳ್ರಿ. ಇಲ್ಲಿ ನಮ್ಮ ದೇಶಕ್ಕೆ ಯಾಕೆ ಬಿನ್ ಲಾಡನ್ನು ಪಾಕಿಸ್ತಾನ ಬಗ್ಗೆ ಮಾತಾಡೋದು? ನಮ್ಮ ದೇಶದಲ್ಲಿ ಯಾರು ಸ್ವಾತಂತ್ರ್ಯ ಮಾಡಿ ಹೋರಾಟ ಮಾಡಿದ್ದಾರೆ? ಇಮ್ಮಡಿ ಪುಲಕೇಶ, ದಕ್ಷಿಣ ಪಥೇಶ್ವರ ಅಂತ ಹೇಳ್ತಾರೆ, ರಾಣಿ ಚೆನ್ನಮ್ಮ, ಶಿವಾಜಿ ಮಹಾರಾಜ, ಇವರೆಲ್ಲ ಹೋರಾಟ ಮಾಡಿದವರು ಮಾಡ್ತಾ ಇದೀವಲ್ಲ, ಆ ರೀತಿ ಟಿಪ್ಪುನು ಮಾಡಿದ್ದಾರೆ. ಯಾಕೆ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟಿಪ್ಪು ಅವ್ರನ್ನ ಇವತ್ತು ಅಲ್ಲಿ ಹಾಡಿ ಹೊಗಳಿ ಅವರ ಅವ್ರ ಫೋಟೋ ಕೂಡ ಹಾಕಿದ್ದಾರೆ ಸಂವಿಧಾನದಲ್ಲಿ. ಇವ್ರಿಗೆ ಕೇಂದ್ರ ಸರ್ಕಾರ ಇದೆಯಲ್ಲ, ಅಶೋಕ್ ಅವ್ರಿಗೆ ಹೇಳ್ರಿ, ಬಿನ್ ಲಾಡನ್ ಬಗ್ಗೆ ಮಾತಾಡ್ತಾರೆ, ಅಷ್ಟು ತಾಕತ್ತು ದಮ್ಮು ಇದ್ರೆ ಕೇಂದ್ರ ಸರ್ಕಾರ ಇವ್ರದ್ದೈತಲ್ಲ, ಸಂವಿಧಾನದಿಂದ ಪುಟದಿಂತ್ರ ಅವ್ರ ಇತಿಹಾಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಾರಲ್ಲ ಅಂತ ತೆಗೆದಾಕಕ್ಕೆ ಹೇಳ್ರಿ.
ಸರ್, ಸಾಕಷ್ಟು ಜನರ ಮಾರಣ ಹೋಮ ಮಾಡಿದಂತವ್ರು ಅವರಂತ
ನೋಡ್ರಿ, ಯಾವ ಮಾರಣ ಹೋಮ ಮಾಡಿಲ್ಲ, ಏನು ಅನ್ಯಾಯ ನಡೆದಿಲ್ಲ. ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ, ಕೆಳವರ್ಗದ ಜನರಿಗಾಗಿ ಇವತ್ತು ಪಾಪ ಅವರು ಎಲ್ಲ ಇವ್ರು ಏನು ಮಾತಾಡ್ತಾ ಇದಾರಲ್ಲ, ಇವ್ರಿಗೆ ಗೊತ್ತೇ ಇಲ್ಲ ಯಾವ ವರ್ಗಕ್ಕಾಗಿ ಆ ಯಪ್ಪ ಸ್ಮರ್ಸ್ ಸ್ಮರಿಸಿದ್ರು.
ವಿಜಯಾನಂದ ಕಾಶಪ್ಪ ಅವರು ನಮ್ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀರಾ?
ಹೌದು, ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವರು ನಮ್ಮ ದೇಶದ ವಸ್ ಆಸ್ತಿ, ನಮ್ಮ ದೇಶದ ಆಸ್ತಿ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಪುಣ್ಯಾತ್ಮ.
ಓಕೆ, ಹೇಳಿ ಸರ್, ನೀವು ಮಾಡ್ಕೊಳ್ಳಿರೋದು.
ಸ್ವಂತ ಮಕ್ಕಳನ್ನ ತ್ಯಾಗ ಮಾಡಿ ದೇಶಕ್ಕಾಗಿ ಒತ್ತಿ ಇಟ್ಟು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಅವರು ತಮ್ಮ ದೇಹ ತಾವು ಕೂಡ ತ್ಯಾಗ ಮಾಡಿದಂಥವ್ರು, ಜೀವ ಕೊಟ್ಟಂಥವ್ರು ದೇಶಕ್ಕಾಗಿ. ಮತ್ತೆ ತಪ್ಪೇನಿದೆ
ಸರ್, ಕಾಂಗ್ರೆಸ್ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಬಿನ್ ಲಾಡನ್ ಆಚರಣೆಯನ್ನು ಕೂಡ ಮಾಡ್ತಾರೆ ಅನ್ನುವಂಥದ್ದು.
ರೀ? ಬಿನ್ ಲಾಡನ್ ಯಾವ ದೇಶದ ಅಂತ ಅವ್ರಿಗೆ ಮೊದಲೇ ಕೇಳ್ಬೇಕು ನೀವು. ಯಾಕೆ ನನಗೆ ಕೇಳ್ತೀರಿ? ನಮ್ಮ ದೇಶದವರ ಬಿನ್ ಲಾಡನ್ನು? ಬಿನ್ ಲಾಡನ್ ಯಾವ ದೇಶ? ಆ ದೇಶಕ್ಕೆ ಹೋಗಿ ಕೇಳಂತ ಹೇಳ್ರಿ. ಇಲ್ಲಿ ನಮ್ಮ ದೇಶಕ್ಕೆ ಯಾಕೆ ಬಿನ್ ಲಾಡನ್ನು ಪಾಕಿಸ್ತಾನ ಬಗ್ಗೆ ಮಾತಾಡೋದು? ನಮ್ಮ ದೇಶದಲ್ಲಿ ಯಾರು ಸ್ವಾತಂತ್ರ್ಯ ಮಾಡಿ ಹೋರಾಟ ಮಾಡಿದ್ದಾರೆ? ಇಮ್ಮಡಿ ಪುಲಕೇಶ, ದಕ್ಷಿಣ ಪಥೇಶ್ವರ ಅಂತ ಹೇಳ್ತಾರೆ, ರಾಣಿ ಚೆನ್ನಮ್ಮ, ಶಿವಾಜಿ ಮಹಾರಾಜ, ಇವರೆಲ್ಲ ಹೋರಾಟ ಮಾಡಿದವರು ಮಾಡ್ತಾ ಇದೀವಲ್ಲ, ಆ ರೀತಿ ಟಿಪ್ಪುನು ಮಾಡಿದ್ದಾರೆ. ಯಾಕೆ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟಿಪ್ಪು ಅವ್ರನ್ನ ಇವತ್ತು ಅಲ್ಲಿ ಹಾಡಿ ಹೊಗಳಿ ಅವರ ಅವ್ರ ಫೋಟೋ ಕೂಡ ಹಾಕಿದ್ದಾರೆ ಸಂವಿಧಾನದಲ್ಲಿ. ಇವ್ರಿಗೆ ಕೇಂದ್ರ ಸರ್ಕಾರ ಇದೆಯಲ್ಲ, ಅಶೋಕ್ ಅವ್ರಿಗೆ ಹೇಳ್ರಿ, ಬಿನ್ ಲಾಡನ್ ಬಗ್ಗೆ ಮಾತಾಡ್ತಾರೆ, ಅಷ್ಟು ತಾಕತ್ತು ದಮ್ಮು ಇದ್ರೆ ಕೇಂದ್ರ ಸರ್ಕಾರ ಇವ್ರದ್ದೈತಲ್ಲ, ಸಂವಿಧಾನದಿಂದ ಪುಟದಿಂತ್ರ ಅವ್ರ ಇತಿಹಾಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಾರಲ್ಲ ಅಂತ ತೆಗೆದಾಕಕ್ಕೆ ಹೇಳ್ರಿ.
ಸರ್, ಸಾಕಷ್ಟು ಜನರ ಮಾರಣ ಹೋಮ ಮಾಡಿದಂತವ್ರು ಅವರಂತ
ನೋಡ್ರಿ, ಯಾವ ಮಾರಣ ಹೋಮ ಮಾಡಿಲ್ಲ, ಏನು ಅನ್ಯಾಯ ನಡೆದಿಲ್ಲ. ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ, ಕೆಳವರ್ಗದ ಜನರಿಗಾಗಿ ಇವತ್ತು ಪಾಪ ಅವರು ಎಲ್ಲ ಇವ್ರು ಏನು ಮಾತಾಡ್ತಾ ಇದಾರಲ್ಲ, ಇವ್ರಿಗೆ ಗೊತ್ತೇ ಇಲ್ಲ ಯಾವ ವರ್ಗಕ್ಕಾಗಿ ಆ ಯಪ್ಪ ಸ್ಮರ್ಸ್ ಸ್ಮರಿಸಿದ್ರು ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ಇತಿಹಾಸನೇ ಗೊತ್ತಿಲ್ಲ ಇವರಿಗೆ. ಇತಿಹಾಸ ಪುಟವನ್ನು ಇವರು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಇವ್ರ ದೇಶಕ್ಕಾಗಿ ಸ್ವರಾಜ್ ಸ್ವಾತಂತ್ರ್ಯದಲ್ಲಿ ಇವ್ರು ಪಾಲ್ಗೊಂಡವರಲ್ಲ, ಆರ್ ಎಸ್ ಎಸ್ನವರು, ಬಿ ಜೆ ಪಿಯವರು. ಮತ್ತೆ ಯಾಕೆ ಮಾತಾಡ್ತಾರೆ ಇವರು?
ಸರ್, ನಿಮ್ ಪಕ್ಷ ನಿಮ್ಮ ಪರವಾಗಿ ನಿಲ್ಲುತ್ತಾ ಈ ವಿಚಾರವಾಗಿ?
ನೋಡೋಣ, ನಾನು ಕೇಳ್ತೀನಿ ಮುಖ್ಯಮಂತ್ರಿ ಕೇಳ್ತೀನಿ.
ಇವೆಷ್ಟು ವಿಜಯಾನಂದ ಕಾಶ್ಯಪ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ವಿದ್ಯಾಶ್ರೀ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.